ಇವತ್ತು ಮದುವೆ ಮನೆ ಶೈಲಿಯ ಮೆಂತ್ಯೆ ಪಲಾವ್ ಮಾಡೋಣ ಬನ್ನಿ. Sowmya Shree special YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಮೆಂತ್ಯೆ ಪಲಾವ್ಗೆ ಮಸಾಲೆನ ರುಬ್ಕೊಳ್ಳೋಣ. 1 ಕಪ್ಪು ತೆಂಗಿನ ತುರಿ. ಇಲ್ಲಿ ನಾನು ಖಾರದ ಪುಡಿನ ಉಪಯೋಗಿಸೋದಿಲ್ಲ ಪಲಾವ್ಗೆ, ಹಾಗಾಗಿ ಖಾರಕ್ಕೆ ಒಂದು 7 ಹಸಿಮೆಣ್ಸಿನ್ಕಾಯಿನ ತಗೋತಾ ಇದ್ದೀನಿ. 8-10 ಬೆಳ್ಳುಳ್ಳಿ, 2 ಇಂಚು ಶುಂಠಿ. ನೀರಾಕಿ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೋಡಿ, ಮಸಾಲೆನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮೊದಲಿಗೆ 5ರಿಂದ 6 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ, ಅರ್ಧ ಸ್ಪೂನ್ ಸೋಪಿನ ಕಾಳು, 4 ಲವಂಗ, 2 ಸ್ಟಾರ್ ಹಾಕಿದ್ದೀನಿ, 2 ಇಂಚು ಚಕ್ಕೆ, 2 ಏಲಕ್ಕಿ ಹಾಕ್ತಿದ್ದೀನಿ, ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ನೋಡಿ, ನಾನು ಎಲ್ಲ ಮಸಾಲೆನ ಒಗ್ಗರಣೆಯಲ್ಲಿನೇ ಹಾಕ್ಕೊಂಡಿದ್ದೀನಿ. ನೀವು ರುಬ್ಕೋತೀರಲ್ಲ ಕಾಯಿ, ಅವಾಗೂ ಹಾಕೋಬಹುದು, ಅದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೊನೆಗೆ ನಾನು ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಒಂದು 8-10. ನೋಡಿ, ಗೋಡಂಬಿ ಲೈಟಾಗಿ ಗೋಲ್ಡ್ ಕಲರ್ ಬಂದಿದೆ. ಇದಕ್ಕೆ ನಾವು ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು ಲೈಟಾಗಿ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. 1/4 ಸ್ಪೂನ್ ಅರಶಿನ ಪುಡಿ ಹಾಕ್ತಾ ಇದ್ದೀನಿ. ಬಟಾಣಿ 1 ಕಪ್ಪು ಮಿಕ್ಸ್ ಮಾಡ್ಕೊಳ್ಳೋಣ. 2 ಟೊಮೊಟೊನ ಹಾಕ್ತಾ ಇದ್ದೀನಿ. ತೊಳೆದು ಕಟ್ ಮಾಡಿರೋಂಥ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ನಾನಿಲ್ಲಿ ಒಂದು 1/4 ಕಟ್ ತಗೊಂಡಿದ್ದೀನಿ. ಜಾಸ್ತಿ ತಗೊಂಡ್ರೆ ಕಹಿ ಆಗುತ್ತೆ. ಇದು ಒಗ್ಗರಣೆಯಲ್ಲೇ ಸ್ವಲ್ಪ ಬೇಯಬೇಕಿದು ಮೆಂತ್ಯ ಸೊಪ್ಪು, ಇಲ್ಲ ಅಂತಂದರೆ ಕಹಿ ಬಂದ್ಬಿಡುತ್ತೆ, ಪಲಾವೆಲ್ಲ ಕಹಿ ಕಹಿ ಆಗ್ಬಿಡುತ್ತೆ. ಇದನ್ನು ಒಂದು ಸ್ವಲ್ಪ ಒಗ್ಗರಣೆಯಲ್ಲೇನೆ ಫ್ರೈ ಮಾಡಬೇಕು ಇದನ್ನ, ಮೆಂತ್ಯ ಸೊಪ್ಪನ್ನ. ನೋಡಿ, ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಎಲ್ಲ ಕಹಿ ಹೋಗುತ್ತೋ ಅಷ್ಟು ಚೆನ್ನಾಗಿ ಪಲಾವ್ ಆಗುತ್ತೆ.
ಇದಕ್ಕೆ ನಾವು ಮೊದಲಿಗೆ ರುಬ್ಬಿಕೊಂಡ್ರಂತ ಮಸಾಲೆನ ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಇದು ಹಸಿ ವಾಸನೆ ಹೋಗ್ಬೇಕಿದು. ಇದು ಹಸಿ ವಾಸನೆ ಹೋಗೋ ತನಕ ಇದರಲ್ಲಿ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಇದೆಲ್ಲ ಹಸಿ ವಾಸನೆ ಎಲ್ಲ ಬಿಟ್ಕೊಂಡು ಎಣ್ಣೆ ಎಲ್ಲ ಮೇಲ್ ಬರುತ್ತೆ. ಆವಾಗ ಅಕ್ಕಿನ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ kg ಅಕ್ಕಿ ತಗೊಂಡಿದ್ದೀನಿ. ನೋಡಿ, 4-5 ನಿಮಿಷ ಆಗಿದೆ. ನೋಡಿ, ಇದ್ರದ್ದು ಸ್ಮೆಲ್ಲೆಲ್ಲ ಬರ್ತಾ ಇದೆ. ನೋಡಿ, ಮನೆಯೆಲ್ಲ ಸ್ಮೆಲ್ ಆಗಿದೆ, ಘಮ ಘಮ ಅಂತಿದೆ ಸ್ಮೆಲ್ಲೆಲ್ಲ. ಇದಕ್ಕೆ ನಾನು ಅರ್ಧ kg ತೊಳೆದಿಟ್ಟಿರೋಂತಹ ಅಕ್ಕಿ ಹಾಕ್ತಾ ಇದ್ದೀನಿ. 3/4 ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ನೋಡಿ, ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಆಗಿದೆ ನೋಡಿ. ಕಲರು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇದು. ಈಗ 2-3 ವಿಷಲ್ಲು ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಈಗ ಓಪನ್ ಮಾಡೋಣ. 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದ್ರ ಸ್ಮೆಲ್ಲೆಲ್ಲ ಮನೆಯೆಲ್ಲ ಆಗ್ಬಿಟ್ಟಿದೆ ಸ್ಮೆಲ್ಲು. ತುಂಬಾ ಚೆನ್ನಾಗಾಗಿದೆ ನೋಡಿ. ಉದೂರಕ್ಕೆ ಬಿಡಿ ಬಿಡಿಯಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮೆಂತ್ಯ ಪಲಾವು ಮದುವೆ ಮನೇಲಿ ಮಾಡ್ತಾರಲ್ಲ ಅದೇ ಥರನೇ ಆಗಿದೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮದುವೆ ಮನೆಯಲ್ಲಿ ಮಾಡುವಂತಹ ಮೆಂತ್ಯ ಪಲಾವ್ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡೋಣ.